ನವೋದಯ ಪ್ರಶ್ನೆ ಪತ್ರಿಕೆ ಎರಡು ಸಾವಿರದ ಇಪ್ಪತ್ನಾಲ್ಕು ಪರೀಕ್ಷಾ ದಿನಾಂಕ ಇಪ್ಪತ್ತು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಶನಿವಾರ. ಈ ಸಲ ಪ್ರಶ್ನೆ ಪತ್ರಿಕೆಯಲ್ಲಿ ಅನೇಕ ಬದಲಾವಣೆಗಳು, ಅದರ ಬಗ್ಗೆ ಸಂಪೂರ್ಣ ಮಾಹಿತಿ. ಆತ್ಮೀಯರೇ, ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ಫೇಸ್ಬುಕ್ ಗುಂಪುಗಳಲ್ಲಿ ಮತ್ತು ವಾಟ್ಸಪ್ ಗುಂಪುಗಳಲ್ಲಿ, ಇನ್ಸ್ಟಾಗ್ರಾಮ್ ಗುಂಪುಗಳಲ್ಲಿ ತಪ್ಪದೇ ಶೇರ್ ಮಾಡಿರಿ. ಆತ್ಮೀಯರೇ, ಪ್ರಶ್ನೆ ಪತ್ರಿಕೆಯ ರಚನೆಯನ್ನು ನೋಡೋಣ. ಮಾನಸಿಕ ಸಾಮರ್ಥ್ಯ ಪರೀಕ್ಷೆ ಮತ್ತು ಅಂಕಗಣಿತ ಭಾಷಾ ಪರೀಕ್ಷೆ ಮೂರು ವಿಭಾಗಗಳು. ನಲವತ್ತು ಪ್ರಶ್ನೆಗಳು, ಇಪ್ಪತ್ತು ಪ್ರಶ್ನೆ, ಇಪ್ಪತ್ತು ಪ್ರಶ್ನೆ, ಐವತ್ತು ಅಂಕ, ಇಪ್ಪತ್ತೈದು ಅಂಕ, ಇಪ್ಪತ್ತೈದು ಅಂಕ, ಅರವತ್ತು ನಿಮಿಷ, ಮೂವತ್ತು ನಿಮಿಷ, ಮೂವತ್ತು ನಿಮಿಷ. ಒಟ್ಟು ಪ್ರಶ್ನೆಗಳು ಎಂಬತ್ತು, ಅಂಕಗಳು ನೂರು, ಎರಡು ಗಂಟೆ ಸಮಯ. ಆತ್ಮೀಯರೇ, ಪ್ರತಿ ಪ್ರಶ್ನೆಗೆ ಒಂದು ಪಾಯಿಂಟ್ ಎರಡು ಐದು ಅಂಕಗಳು. ಆತ್ಮೀಯರೇ, ನಮ್ಮದು ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್, ಹಾನಗಲ್, ಜಿಲ್ಲಾ ಹಾವೇರಿ. ನಾವು ಆನ್ಲೈನ್ ಮತ್ತು ವಸತಿ ತರಗತಿಗಳನ್ನು ನವೋದಯ, ಆರ್ ಎಂ ಎಸ್, ಸೈನಿಕ್, ಮುರಾರ್ಜಿ ಆದರ್ಶ ಶಾಲೆಗಾಗಿ ಮಾಡುತ್ತೇವೆ. ಅಳಿಕೆ ಶಾಲೆಗಾಗಿ ವಿಶೇಷ ಕಾರ್ಯಾಗಾರ, ಅದು ಇಂಗ್ಲಿಷ್ ಮಾಧ್ಯಮದ ಬಾಲಕರಿಗೆ ಮಾತ್ರ. ಐದನೇ ತರಗತಿ, ಏಳನೇ ತರಗತಿ ಏಪ್ರಿಲ್ ಒಂದರಿಂದ ಪ್ರಾರಂಭ. ಅದು ಎರಡು ಸಾವಿರದ ಇಪ್ಪತ್ನಾಲ್ಕು, ಹದಿನೈದು ದಿನಗಳ ಕಾರ್ಯಾಗಾರ. ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine six. ಆತ್ಮೀಯರೇ, ಇಲ್ಲಿ ಇಂಗ್ಲಿಷ್ ಮಾದರಿಯ ಪತ್ರಿಕೆಯನ್ನು ನೋಡೋಣ. Mental ability test forty questions, fifty marks, sixty minute. Arithmetic test twenty questions, twenty five marks, thirty minutes. Language test twenty questions, twenty five marks, thirty minute. Total questions will be eighty, marks will be hundred for two hours. Each question carry one point two five marks. ಆತ್ಮೀಯ ಪಾಲಕರೇ, ನಾವು ನಮ್ಮ ಆನ್ಲೈನ್ ತರಗತಿಯಲ್ಲಿ ಮತ್ತು ವಸತಿ ಸಹಿತ ತರಗತಿಯಲ್ಲಿ ನಾವು ನವೋದಯದಿಂದ ಪ್ರಶ್ನೆ ಪತ್ರಿಕೆ ಮತ್ತು ಸಿಲೆಬಸ್ ಪ್ರಕಾರ ನಾವು ರಚನೆಯನ್ನು ಮಾಡಿರುತ್ತೇವೆ. ಆತ್ಮೀಯರೇ, ಇಲ್ಲಿದೆ practice question paper from Navodaya Samiti. Navodaya ಸಮಿತಿಯಿಂದ ಪಡೆದಂಥ ಪ್ರಾಕ್ಟೀಸ್ ಪೇಪರನ್ನು ನಾವು ಮಾಡುತ್ತೇವೆ. ಇದು ನೂರು ಶೇಕಡ ಯಶಸ್ವಿಗೆ ಕಾರಣಭೂತವಾಗುತ್ತದೆ. Hundred percent success we are taking from Navodaya Vidyalaya Samiti. Dear parents, hundred percent success. ಆತ್ಮೀಯರೇ, ಪ್ರಶ್ನೆ ಪತ್ರಿಕೆಯಲ್ಲಿ ಭಾರೀ ಬದಲಾವಣೆ ಅಂದರೆ types of angle, its applications, data analysis using bar diagraph, graph and line charts. ಆತ್ಮೀಯರೇ, ಕನ್ನಡದಲ್ಲಿ ಸಹ ಬದಲಾವಣೆ ಬರಲಿದೆ. ಕೋನಗಳ ಪ್ರಕಾರಗಳು ಮತ್ತು ಸರಳ ಸಮಸ್ಯೆಗಳು. ಅದೇ ಪ್ರಕಾರವಾಗಿ ಅಂಕಿ ಸಂಖ್ಯೆಗಳ ಮಾಹಿತಿ ವಿಶ್ಲೇಷಣಾ, ಸ್ತಂಭರೇಖೆ, ರೇಖಾನಕ್ಷೆ, ಇನ್ನೂ ಅನೇಕ ಬದಲಾವಣೆಗಳು ಬರಲಿವೆ. ಆತ್ಮೀಯರೇ, ಸಂಪೂರ್ಣ ಮಾಹಿತಿಗಾಗಿ ನಮ್ಮ course, online course, short term ಕೋರ್ಸಿಗೆ ನೀವು ಸೇರಿ. ಅದು ನಮ್ಮದೇ ಆದ ಆ್ಯಪಿನಲ್ಲಿ, ಅದು ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್. ಆತ್ಮೀಯರೇ, ನಮ್ಮ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ ಹೆಚ್ಚಿನ ಮಾಹಿತಿಗಾಗಿ. ವಿಶೇಷವಾಗಿ ಎಂಟನೇ ತರಗತಿಗೆ, ಅಂದರೆ ಒಂಬತ್ತನೇ ತರಗತಿ ಪ್ರವೇಶಕ್ಕಾಗಿ, ನವೋದಯ ಸೈನಿಕ್ ಆರ್ ಎಮ್ ಎಸ್ಸಿಗಾಗಿ ವಿನೂತನವಾದಂಥ ಕೋರ್ಸ್ಗಳನ್ನು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಲಾಂಚ್ ಮಾಡುತ್ತಿದ್ದೇವೆ. ಧನ್ಯವಾದಗಳು.